ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದಲ್ಲಿ ಬರುವಂತಹ 2 ಅಂಕದ ಪ್ರಶ್ನೋತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸೊ ಇವು ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಬರುವಂತಹ most expected questions. So questions same ಇರ್ತವೆ ಮಕ್ಕಳು, ಆದರೆ ಕೆಲವು ನಂಬರ್ಸ್ಗಳು ಚೇಂಜ್ ಆಗ್ತವೆ ಅಷ್ಟೇ. ಅದು ಬಿಟ್ಟರೆ ನಿಮಗೆ ವರ್ಜಿಸುವ ವಿಧಾನದಿಂದ ಕೇಳ್ಬೋದು, ಅಥವಾ ಇದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸಿ ಅಂತ ಹೇಳಿ ಕೇಳುವಂಥದ್ದು. ಸೊ ಇವೆಲ್ಲ ಫಿಕ್ಸೆಡ್ ಕ್ವಶನ್ಸ್ಗಳು. ಸೊ ನಂಬರ್ಸ್ ಅಷ್ಟೇ ಚೇಂಜ್ ಆಗ್ತವೆ. ಹಾಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ 2 ಅಂಕಕ್ಕೆ 16 ಅಂಕವನ್ನು ಯಾವ ರೀತಿ ನೀವು 2 ಅಂಕದ ಪ್ರಶ್ನೆಗಳಿಂದ ಕಂಪ್ಲೀಟ್ 16 ಅಂಕವನ್ನು ಗಳಿಸ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ನಿಮಗೆ ಇಲ್ಲಿ 2 ಅಂಕದ ಪ್ರಶ್ನೆ ಬರೋದು ಥರ್ಡ್ ಮೇನಿಂದ. ಮೊದಲನೇ ಮೇನು ಸೆಕೆಂಡ್ನೇ ಮೇನಲ್ಲಿ 1 ಅಂಕದ ಪ್ರಶ್ನೆಗಳಿರ್ತವೆ. ಥರ್ಡ್ ಮೇನಲ್ಲಿ ನಿಮಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 8 ಪ್ರಶ್ನೆಗಳು 2 ಅಂಕಕ್ಕಿರ್ತವೆ, ಒಟ್ಟಾರೆ 16 ಅಂಕ. ಸೊ ಅದರಲ್ಲಿ ಮೊದಲನೇ ಪ್ಯಾಟ್ರನ್ ಯಾವ ಪ್ರಶ್ನೆ ಬರ್ತದೆ ಅಂದರೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ. ಸೊ ಈ ಒಂದು ಸ್ಟೇಜಲ್ಲಿ ನೀವು ಅವರು ಯಾವಾಗ ಮೆಥಡನ್ನು ಮೆನ್ಷನ್ ಮಾಡಿದ್ರೆ, ವರ್ಜಿಸುವ ವಿಧಾನನ ಅಥವಾ ಆದೇಶ ವಿಧಾನ, ಓರೆ ಗುಣಾಕಾರ, ಸೊ ಈ ವಿಧಾನಗಳು ಮೆನ್ಷನ್ ಮಾಡಿದ್ರೆ ನೀವು ಅದನ್ನು ಮಾಡಿ, ಇಲ್ಲ ಅಂದರೆ ನೀವು ಯಾವ ವಿಧಾನವನ್ನು ಮಾಡಿದ್ರೂ ಸಹ ನಿಮಗೆ ಅಂಕವನ್ನು ಕೊಡ್ತಾರೆ. ಸೊ ಮೊದಲನೇದು ಒಂದು ಉದಾಹರಣೆಗೆ 2x + y = 3, 4x - y = 9. So ಇದು ಒಂದು ಪ್ರಶ್ನೆ ಮಕ್ಕಳ. ಸೊ ಇದಕ್ಕೆ ನಾವು ಫಸ್ಟ್ ಏನು ಮಾಡೋಣ, ಸೊ ಮೊದಲನೇದು 2x + y = 3, ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳಿ. 4x - y = 9, ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಸೊ ಸಮೀಕರಣ 1 ಮತ್ತು 2ರಿಂದ ನಮಗೆ ನೋಡಿದ್ರೆ ಇಲ್ಲಿ ನಾವು ಎರಡನ್ನು ಕೂಡಿಸಿದ್ರೆ ಸಾಕು. 2x + y = 3, 4x - y = 9. ಯಾಕೆಂದರೆ ಇಲ್ಲಿ ಪ್ಲಸ್ ಮೈನಸ್ ಇರೋದ್ರಿಂದ ಕೂಡಿಸ್ಬಿಡಿ, ಯಾವ ಚಿಹ್ನೆ ಚೇಂಜ್ ಮಾಡೋದು ಬೇಡ. ಡೈರೆಕ್ಟಾಗಿ ಏನಾಗುತ್ತೆ, y cancel ಆಗುತ್ತೆ, ಉಳಿಯುವಂಥದ್ದು 6x = 12 ಆಗುತ್ತೆ. ಸೊ ಹಾಗಾಗಿ x ಏನಾಗುತ್ತೆ, 2 ಆಗುತ್ತೆ. ಸೊ ಈ ಎರಡನ್ನು ನೀವು ಸಮೀಕರಣ 1 ಅಥವಾ ಸಮೀಕರಣ 2 ಯಾವುದಾದ್ರೂ ಒಂದಕ್ಕೆ ನೀವು ಆದೇಶಿಸಬೇಕು. ಆಗ ನಿಮಗೆ y ಬೆಲೆ ಗೊತ್ತಾಗುತ್ತೆ. ಸೊ ಈಗ ನಾನಿಲ್ಲಿ ಸಮೀಕರಣ 1ಕ್ಕೆ ಈ y ಬೆಲೆನ ಆದೇಶಿಸ್ತಾ ಇದ್ದೀನಿ. ಹಾಗಾಗಿ 2x + y = 3. So ಏನಾಗುತ್ತೆ, 2 × 2 4, 4 + y = 3, therefore y = ಏನಾಯಿತು, -1 ಆಯಿತು. ಹಾಗಾಗಿ x ಬೆಲೆ 2, y ಬೆಲೆ -1. ಸೊ ಈ ರೀತಿ ಪ್ರಶ್ನೆ ನಿಮಗೆ ಕಂಪಲ್ಸರಿ ಪ್ರಶ್ನೆ ಮಕ್ಕಳು, ಇದು ಫಿಕ್ಸೆಡ್ 100% ಫಿಕ್ಸೆಡ್ ಕ್ವಶನ್ಸು. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಪ್ರತಿದಿನ. ನೀವು ಇವತ್ತಿಂದ ನೀವು 16 ಅಂಕಗಳನ್ನು ನೀವು ಥರ್ಡ್ ಮೇನಲ್ಲಿ ಈಸಿಯಾಗಿ ತಗೋಬೇಕು ಅಂದರೆ ಚೆನ್ನಾಗಿ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ಸೊ ನಿಮಗೊಂದಷ್ಟು ಪ್ರಾಕ್ಟೀಸ್ ಮಾಡಲಿಕ್ಕೆ ಇಲ್ಲೊಂದಷ್ಟು ಲೆಕ್ಕಗಳನ್ನು ಕೊಟ್ಟಿದ್ದೀನಿ ನೋಡಿ. 2x - y = 4 ಮತ್ತು x + y = 4. ಅದೇ ರೀತಿ ಇನ್ನುಳಿದಂತಹ ಈ ಲೆಕ್ಕಗಳನ್ನು ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಮಗೆ ಯಾವುದೇ ಸಮೀಕರಣ ಕೊಟ್ಟರು ಈಸಿಯಾಗಿ ನೀವು ಲೆಕ್ಕಗಳನ್ನು ಬಿಡಿಸ್ಬೋದು. ಸೊ ಹಾಗಾಗಿ ಇದು 2 ಅಂಕಕ್ಕೆ 2 ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದಿಂದ ಫಿಕ್ಸೆಡ್ ಕ್ವಶನ್ ಇದು. ನೆಕ್ಸ್ಟ್ ನಿಮಗೆ ಸಮಾಂತರ ಶ್ರೇಣಿಗೆ ಬಂದರೆ ಮಕ್ಕಳಲ್ಲಿ ಪದವನ್ನು ಕಂಡುಹಿಡೀರಿ, 15ನೇ ಪದ ಕಂಡುಹಿಡೀರಿ ಅಂತ ಕೇಳ್ಬೋದು, ಅಥವಾ ಮೊತ್ತ ಕಂಡುಹಿಡೀರಿ ಅಂತ ಹೇಳ್ಬೋದು. ಸೊ ಇದು ಫಿಕ್ಸೆಡ್ ಕ್ವಶನ್ ಮಕ್ಕಳ, ಚೆನ್ನಾಗಿ ಅಭ್ಯಾಸ ಮಾಡಿ. ಸೊ ಸೆಕೆಂಡ್ ಟೈಪ್ ಕ್ವಶನ್ ಯಾವುದು? 3, 8, 13 ಈ ಸಮಾಂತರ ಶ್ರೇಣಿಯ 15ನೇ ಪದವನ್ನು ಕಂಡುಹಿಡಿಯಿರಿ. ಅಲ್ಲಿ ಮೊತ್ತ ಕೇಳ್ತಿಲ್ಲ, ಪದ. ಹಾಗಾಗಿ ಫಸ್ಟ್ ಶ್ರೇಣಿ ಬರ್ಕೊಳ್ಳೋಣ. ಸೊ ಮೊದಲನೇ ಪದ ಏನು? 3. ಎರಡನೇ ಪದ ಹೇಗೆ ಕಂಡುಹಿಡಿತೀರಾ? A2 minus A3 ಮಾಡಿದ್ರೆ, A2 minus A1 ಮಾಡಿದ್ರೆ ಗೊತ್ತಾಗುತ್ತೆ ಅದು. ಹಾಗಾಗಿ 5 ಬರುತ್ತೆ. ಎನ್ ಅವರೇ ಕೊಟ್ಟಿದ್ದಾರೆ, 15 ಪದ ಕಂಡುಹಿಡಿಬೇಕು. ಸೊ ಹಾಗಾಗಿ A15 ನೀವು ಕಂಡುಹಿಡಿಬೇಕಾಗುತ್ತೆ. ಸೊ ಹಾಗಾಗಿ ಸೂತ್ರ ಗೊತ್ತಿದೆ, a n is equal to a plus n minus 1 into d. So ಹಾಗಾಗಿ ಏನಾಗುತ್ತೆ? 3 plus 15 minus 1 into 5 ಆಗುತ್ತೆ. ಹಾಗಾಗಿ 14 5 70, 70ಕ್ಕೆ 3 ಕೂಡಿಸಿದ್ರೆ 73. ಹಾಗಾಗಿ 15ನೆಯ ಪದ ಏನಾಗಿದೆ ಮಕ್ಕಳ? 73. ಸೊ ಈ ಟೈಪ್ ಕ್ವಶನ್ ಆದರೂ ಬರ್ಬೋದು. ಅಥವಾ 2 + 7 + 12 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಅರ್ಥ ಆಗ್ತಾ ಇದೆಯಾ? ಮೊದಲ 20 ಪದಗಳ ಮೊತ್ತವನ್ನು ಕಂಡುಹಿಡಿಯಲಿಕ್ಕಾದರೂ ನಿಮಗೆ ಕೇಳ್ತಾರೆ. ಹಾಗಾಗಿ ಈ ಎರಡೂ ಪ್ಯಾಟರ್ನ್ನ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೋಬೇಕು. ಸೊ ಈಗ ನಾವು ಪ್ರಶ್ನೆಗೆ ಹೋಗೋಣ. 2 + 7 + 12 ಇದರಲ್ಲಿ 20ನೇ ಪದ ಕೇಳಿದರೆ ಎ ಗೊತ್ತಿದೆ 2, ಡಿ 5, ಎನ್ 20, ಎಸ್ 20 20. ಸೊ ಹಾಗಾಗಿ ಸೂತ್ರಕ್ಕೆ ಹಾಕೋಣ. S n is equal to n by 2 into 2a plus n minus 1 into d. So ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 20 ಭಾಗಿಸು 2, 2 ಗುಣಿಸು 2 ಪ್ಲಸ್ 20 ಮೈನಸ್ 1 ಇಂಟು 5. ಸೊ ಮೈನಸ್ ಮಾಡಿದ್ರೆ 19 5 ನಮಗೆ 95 ಬರುತ್ತೆ, ಪ್ಲಸ್ 4. ಸೊ ಹಾಗಾಗಿ 10 ಗುಣಿಸು 99 990 ಆಗುತ್ತೆ. ಇದು ಮೊತ್ತವನ್ನು ಕಂಡುಹಿಡಿಯಲಿಕ್ಕೆ ನಮಗೆ ಇರುವಂತಹ ಒಂದು ವಿಧಾನ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಮಕ್ಕಳ, ಈ ರೀತಿ ಪ್ರಶ್ನೆ ನಿಮಗೆ ಹೆಚ್ಚಾಗಿ ಕೇಳ್ತಾರೆ. ಸೊ ಅದಕ್ಕೆ ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದಷ್ಟು ಕ್ವಶನ್ಸನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಎರಡನ್ನೂ ಕೊಟ್ಟಿದ್ದೀನಿ, ಪದವನ್ನು ಕಂಡುಹಿಡಿಯಿರಿ ಮತ್ತು 15 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಎರಡೂ ರೀತಿಯ ಲೆಕ್ಕವನ್ನು ಅಭ್ಯಾಸ ಮಾಡಿ, ಯಾವುದು ಬೇಕಾದರೂ ನಿಮಗೆ 2 ಅಂಕಕ್ಕೆ ಸಮಾಂತರ ಶ್ರೇಣಿಯಿಂದ ಕೊಡಬಹುದು. ಅರ್ಥ ಆಗ್ತಾ ಇದೆಯಾ? ಸೊ ಇಲ್ಲಿಗೆ ನಿಮಗೆ 4 ಅಂಕಗಳನ್ನು ಗಳಿಸೋದು ಈಸಿಯಾಗಿ ಅರ್ಥ ಆಯಿತು. ನೆಕ್ಸ್ಟ್ ನಾವು ನಿರ್ದೇಶಾಂಕ ರೇಖಾಗಣಿತ ಪಾಠದಲ್ಲಿ ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯುವಂಥದ್ದು ಅಥವಾ ಮಧ್ಯಬಿಂದುವನ್ನು ಕಂಡುಹಿಡಿಯುವಂಥದ್ದು. ಸೊ ಇವುಗಳನ್ನು ನಿಮಗೆ 2 ಅಂಕಕ್ಕೆ ಕೇಳ್ತಾರೆ. ಸೊ ಇಲ್ಲೊಂದು ಉದಾಹರಣೆಗೆ ತೆಗೆದುಕೊಂಡಿದ್ದೀನಿ. 2, 3 ಮತ್ತು 6, 6 ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ x1 y1 ಕೊಟ್ಟಿದ್ದಾರೆ, x2 y2 ಕೊಟ್ಟಿದ್ದಾರೆ. ಸೊ ಸೂತ್ರ ಗೊತ್ತಿದೆ, d is equal to square root of x2 minus x1 whole square plus y2 minus y1 whole square. So ಹಾಗಾಗಿ ಏನಾಗುತ್ತೆ? 6 minus 2 whole square plus 6 minus 3 whole square ಆಗುತ್ತೆ. ಹಾಗಾಗಿ square root of 16 plus 9, so square root of 25 ಬಂದರೆ ಅದು 5 ಮಾನಗಳಾಗುತ್ತೆ. ಸೊ ಈ ರೀತಿಯ ಒಂದು ಪ್ರಶ್ನೆನಾದರೂ ಅವರು ಕೇಳಬಹುದು. ಅಥವಾ 2, 1 ಮತ್ತು 7, 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 3:2 ಅನುಪಾತದಲ್ಲಿ ವಿಭಾಗಿಸುವ ನಿರ್ದೇಶಾಂಕ ಬಿಂದುಗಳನ್ನು ಕಂಡುಹಿಡಿಯಿರಿ. ಸೊ ಈ ರೀತಿ ನಿಮಗೆ ಈ ಒಂದು ನಿರ್ದೇಶಾಂಕ ಪಾಠದಲ್ಲಿ ಮಕ್ಕಳ ಸೂತ್ರಗಳು ವೆರಿ ಇಂಪಾರ್ಟೆಂಟ್. ಸೂತ್ರ ಗೊತ್ತಿದ್ರೆ ಯಾವ ರೀತಿ ಲೆಕ್ಕವನ್ನು ನೀವು ಬೇಕಾದರೂ ಇಲ್ಲಿಂದ ಬಿಡಿಸ್ಬೋದು. ಸೊ ಹಾಗಾಗಿ 2 ಅಂಕಕ್ಕೂ ಒಂದಿರುತ್ತೆ, 3 ಅಂಕಕ್ಕೂ ಒಂದು ಪ್ರಶ್ನೆ ಇರುತ್ತೆ. ಹಾಗಾಗಿ ಅಭ್ಯಾಸವನ್ನು ಮಾಡೋದು ಮಿಸ್ ಮಾಡಬೇಡಿ. ಸೊ ಇಲ್ಲಿ ಎ ಕೊಟ್ಟಿದ್ದಾರೆ 2, 1. ಸೊ ಡಿ ಬಿ ಏನಾದರೂ ತಗೊಳ್ಳಿ. 7, 6 ಕೊಟ್ಟಿದ್ದಾರೆ, ಎಮ್ ಕೊಟ್ಟಿದ್ದಾರೆ, M2ನು ಕೊಟ್ಟಿದ್ದಾರೆ. ಸೊ ಸೂತ್ರವನ್ನು ಬರೆದುಕೊಳ್ಳೋಣ. ಯಾವುದು? P of x comma y is equal to m1 x2 plus m2 x1 by m1 plus m2 comma m1 y2 plus m2 y1 divided by m1 plus m2. So P of x comma y is equal to ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡೋಣ. 3 into 7 plus 2 into 2 divided by 3 plus 2, 3 into 6 plus 2 into 1 by 3 plus 2. So ಎಲ್ಲವನ್ನ ಮಲ್ಟಿಪ್ಲೈ ಮಾಡಿದರೆ 24 plus 1, 24 plus 4, 18 plus 4 ಆಗುತ್ತೆ. ಡಿನಾಮಿನೇಟ್ರಲ್ಲಿ 5 5 ಬಂತು. ಸೊ ಹಾಗಾಗಿ 25 ಭಾಗಿಸು 5, 20 ಭಾಗಿಸು 5, 5 ಒಂದ್ಲೆ 5 ಐದ್ಲೆ 5 ಒಂದ್ಲೆ 5 ನಾಲ್ಕಲೆ. ಹಾಗಾಗಿ ಮಧ್ಯ ಇದೇನು ನಿಮಗೆ ನಿರ್ದೇಶಾಂಕ ಏನು ಬಂತೇಳಿ 5, 4. ಸೊ ಈ ರೀತಿ ಲೆಕ್ಕಗಳನ್ನು ಮಕ್ಕಳ ದೂರ ಸೂತ್ರ ಕಂಡುಹಿಡಿಯುವಂಥದ್ದು, ಅದೇ ರೀತಿ ಈ ರೀತಿಯ ನಿರ್ದೇಶಾಂಕಗಳನ್ನು ಅನುಪಾತ ಕೊಟ್ಟು ನಿರ್ದೇಶಾಂಕ ಬಿಂದುಗಳನ್ನು ಕಂಡುಹಿಡಿಯುವಂಥ ಲೆಕ್ಕಗಳನ್ನು ನಿಮಗೆ 2 ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಇವುಗಳನ್ನ ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ವರ್ಗ ಸಮೀಕರಣಕ್ಕೆ ಬಂದರೆ ಮಕ್ಕಳ ನಿಮಗೆ ಸೂತ್ರ ಬಳಸಿ ಮೂಲ ಕಂಡುಹಿಡಲಿಕ್ಕೆ ಕೇಳೇ ಕೇಳ್ತಾರೆ, very important. So 2x square plus x minus 4 is equal to 0 ಈ ವರ್ಗ ಸಮೀಕರಣವನ್ನು ಸೂತ್ರ ಬಳಸಿ ಮೂಲ ಕಂಡುಹಿಡಿಯಿರಿ. ಸೊ ಫಸ್ಟ್ ಅದು ಆದರ್ಶ ರೂಪದಲ್ಲಿದೆಯಾ ನೋಡಿ. Yes, a square plus b x plus c ರೂಪದಲ್ಲಿದೆ. ಎ ಬೆಲೆ 2, ಬಿ ಬೆಲೆ 1, ಸಿ ಬೆಲೆ -4. ಸೊ ಸೂತ್ರ ಗೊತ್ತಿದೆ ಏನು? X is equal to minus b plus or minus square root of b square minus 4ac divided by 2a. So ಅಲ್ಲಿಗೆ -1 plus or minus 1 square minus minus 4 into 2 into minus 4 divided by 2 into 2. So ಹಾಗಾಗಿ ಎಲ್ಲ ಮಲ್ಟಿಪ್ಲೈ ಮಾಡಿದ್ರೆ 1 plus 32 divided by 4 ಬಂತು. So that x is equal to 1 plus or minus square root of 33 divided by 4. So ಹಾಗಾಗಿ x is equal to -1 plus or minus plus square root 33 divided by 4, ಇನ್ನೊಂದು x is equal to -1 minus root 33 divided by 4. So ಈ ರೀತಿಯ ಒಂದಷ್ಟು ಲೆಕ್ಕಗಳನ್ನ ಕೊಟ್ಟಿದ್ದೀನಿ ಮಕ್ಕಳ, ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇಲ್ಲಿ ನೋಡಿ ನಾನು 3 ಕೊಟ್ಟಿದ್ದೀನಿ. ಸೊ ಪ್ರತಿದಿನ ನೀವು ಇಲ್ಲಿ ಈ ರೀತಿಯ ಲೆಕ್ಕಗಳನ್ನು ಅಭ್ಯಾಸ ಮಾಡಬೇಕು. ಇಲ್ಲಿಗೆ ನಿಮಗೆ 4 ರೀತಿ ಲೆಕ್ಕಗಳಾಯಿತು. ನೆಕ್ಸ್ಟು 5ನೇ ರೀತಿ ಯಾವ ಲೆಕ್ಕ ನಿಮಗೆ 2 ಅಂಕಕ್ಕೆ ಬರ್ತದೆ ಅಂದರೆ ರಚನೆಗಳು. 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಅದರ ಕೇಂದ್ರದಿಂದ 8 ಸೆಂಟಿಮೀಟರ್ ದೂರದಲ್ಲಿರುವ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ 2 ಸ್ಪರ್ಶಕ ರಚಿಸಿ. ಈ ರೀತಿ ಪ್ರಶ್ನೆಯನ್ನು ಅವರು ಕೇಳ್ಬೋದು ಮಕ್ಕಳ, ವೆರಿ ಇಂಪಾರ್ಟೆಂಟ್. ಅಥವಾ ನೋಡಿ ನಿಮ್ಗೆ ಇಲ್ಲಿ ಕನ್ಸ್ಟ್ರಕ್ಷನ್ ಅನ್ನು ಮಾಡಿ ಕೊಟ್ಟಿದ್ದೀನಿ, ಈ ರೀತಿಯ ಲೆಕ್ಕವನ್ನು 2 ಅಂಕ ಕೇಳ್ತಾರೆ. ಅಥವಾ 3.5 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕದ ನಡುವಿನ ಕೋನ 80 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕವನ್ನು ರಚಿಸಿ.
ಸೊ ನಮಗೆ ಗೊತ್ತಿರಬೇಕು ಯಾವ ರೀತಿ. ಸೊ ತ್ರಿಜ್ಯಗಳ ನಡುವಿನ ಕೋನ ಗೊತ್ತಿದೆ, 180 ಮೈನಸ್ ಸ್ಪರ್ಶಕಗಳ ನಡುವಿನ ಕೋನ 80 ಡಿಗ್ರಿ ಅಂತ ಹೇಳಿದರೆ 100 ಡಿಗ್ರಿ. ಹಾಗಾಗಿ ತ್ರಿಜ್ಯಗಳ ನಡುವಿನ ಕೋನ ಏನಿರಬೇಕು? 100 ಡಿಗ್ರಿ. ಸೊ ಹಾಗಾಗಿ ಒಂದು ತ್ರಿಜ್ಯವನ್ನು ತೆಗೆದುಕೊಂಡು 100 ಡಿಗ್ರಿಯನ್ನು ರಚಿಸಿ ಆ ನಂತರ ನೀವಿಲ್ಲಿ ಲಂಬವನ್ನು ಎಳಿಬೇಕು. ನಂತರವನ್ನು ಕೂಡಿಸಿದಾಗ ನಮಗಲ್ಲಿ 80 ಡಿಗ್ರಿ ಬರುತ್ತೆ. ಸೊ ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ 2 ಅಂಕ ಸಿಗುತ್ತೆ. ಹಾಗಾಗಿ ಈ ಎರಡೂ ವಿಧದ ರಚನೆಗಳನ್ನು ನಿಮಗೆ 2 ಅಂಕಕ್ಕೆ ಕೇಳುವ ಸಾಧ್ಯತೆಗಳಿರ್ತವೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ಬೋದು. ಹಾಗಾಗಿ ನಾನೊಂದಷ್ಟು ಲೆಕ್ಕಗಳನ್ನು ನಿಮಗಿಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಕೊಟ್ಟಿದ್ದೀನಿ. ಈ ಲೆಕ್ಕಗಳನ್ನು ವಿಡಿಯೋ ಪಾಸ್ ಮಾಡಿಕೊಂಡು ಬರೆದುಕೊಂಡು ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇದರಲ್ಲೇ ನಿಮಗೆ ತ್ರಿಜ್ಯ ಒಂದು ಚೈನ್ ಮಾಡಿರ್ತಾರೆ ಅಷ್ಟೇ ಮಕ್ಕಳ, 60 ಡಿಗ್ರಿನೋ 50 ಡಿಗ್ರಿನೋ ಎಷ್ಟು ಕೊಟ್ಟರು ಈಸಿಯಾಗಿ ನೀವು ಬಿಡಿಸ್ಬೋದು. ಸೊ ಇಲ್ಲಿಗೆ ನಿಮಗೆ 5 ರೀತಿಯ ಪ್ರಶ್ನೆಗಳು ಮುಗೀತು. ತದನಂತರ ನಾವು ವಾಸ್ತವ ಸಂಖ್ಯೆಗಳಿಗೆ ಬಂದರೆ ವೆರಿ ಇಂಪಾರ್ಟೆಂಟ್ ಕ್ವಶನ್. ಈ ರೀತಿ ಪ್ರಶ್ನೆ ಒಂದು 2 ಅಂಕ ಕೊಡ್ತಾರೆ. 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಇಷ್ಟನ್ನೇ ನೀವು ಕಲ್ತ್ಕೊಳ್ಳಿ. ನನಗೇನು ಸ್ಟೆಪ್ ಕೊಟ್ಟಿದ್ದೀನಲ್ಲ ಅಲ್ಲಿ ಕಲ್ತ್ಕೊಂಡು ಆ ನಂಬರ್ಸ್ಗಳು ಚೇಂಜ್ ಮಾಡ್ಕೊಳ್ಳಿ ಸಾಕು. ಸೊ ನಾವು 5 + √3 ಒಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹಿಸ್ಕೊಳ್ಳೋಣ. ಹಾಗಾಗಿ 5 + √3 is equal to p by q. So p and q belongs to Z ಆಗಿರಬೇಕು, but q should not equal to 0 and p comma q is always 1. So ಏನಾಗುತ್ತೆ, √3 ಇಲ್ಲೇ ಇಟ್ಕೊಳ್ಳೋಣ, 5 ಆ ಕಡೆ ತೆಗೆದುಕೊಂಡ್ರೆ p by q minus 5 ಆಗುತ್ತೆ. ಸೊ ಲಸಹ ತೆಗೆದುಕೊಂಡ್ರೆ p minus 5q divided by q. So ಹಾಗಾಗಿ ಇಲ್ಲಿ ನಮಗೆ p minus 5q divided by q ಒಂದು ಭಾಗಲಬ್ಧ ಸಂಖ್ಯೆ, ಆದರೆ √3 ಒಂದು ಅಭಾಗಲಬ್ಧ ಸಂಖ್ಯೆ, ಇದು ಅಸಾಧ್ಯ. ಹಾಗಾಗಿ ನಮ್ಮ ಊಹೆ ತಪ್ಪಾಗಿರೋದ್ರಿಂದ 5 + √3 ಒಂದು ಅಭಾಗಲಬ್ಧ ಸಂಖ್ಯೆ. ಸೊ ಇಷ್ಟನ್ನು ಬರೀರಿ ಮಕ್ಕಳ, ನಿಮಗೆ 2 ಅಂಕ 100% ಸಿಗುತ್ತೆ. ಸೊ ಇದೇ ರೀತಿ ಲೆಕ್ಕಗಳನ್ನೇ ನಿಮಗೆ ಕೇಳೋದು. ನೀವು ನಿಮ್ಮ ಸ್ಟೇಟ್ ಪ್ರಿಪ್ರೇಟರಿ ಆದ ಮೇಲೆ ಬೇಕಾದರೆ ನೀವು ಚೆಕ್ ಮಾಡಿ ಮೇಡಮ್ ಹೇಳಿರೋದು ಸರಿನಾ ತಪ್ಪು ಅಂತ. ಸೊ ಒಂದಷ್ಟು ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಲೆಕ್ಕವನ್ನು ಕೊಟ್ಟಿದ್ದೇನೆ ಈ ಚಾಪ್ಟ್ರಿಂದ. ಮತ್ತು ಇದರಲ್ಲಿ ಈ ರೀತಿಯ ಲೆಕ್ಕವನ್ನು ಕೇಳ್ತಾರೆ. 8, 9 ಮತ್ತು 25ರ ಲಸಹ ಮಾಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ, ಅದು ಸಹ ಸುಲಭ. ಅದೇ ರೀತಿ ಎರಡು ಸಂಖ್ಯೆಗಳ ಮಸಹ ಲಸಹವನ್ನು ಕೊಟ್ಟು ಒಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದನ್ನು ಒಂದು ಅಂಕಕ್ಕೆ ಹೆಚ್ಚಾಗಿ ಕೇಳ್ತಾ ಇದ್ದಾರೆ ಮಕ್ಕಳ. 2 ಅಂಕಕ್ಕೆ ನಿಮಗೆ ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿಯನ್ನು ಬಳಸಿ ಮಸಹವನ್ನು ಕಂಡುಹಿಡಿಲಿಕ್ಕೆ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಎರಡೂ ವಿಧಾನದ ಲೆಕ್ಕಗಳನ್ನು ಹೆಚ್ಚಾಗಿ ಅಭ್ಯಾಸ ಮಾಡಿ, ಯಾಕೆಂದರೆ ಇಲ್ಲಿ ಆಪ್ಷನ್ ಇರುತ್ತೆ, ಆ ಲೆಕ್ಕ ಇರುತ್ತೆ ಅಥವಾ ಈ ಲೆಕ್ಕ ಇರುತ್ತೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನಾನಿಲ್ಲಿ ಲೆಕ್ಕವನ್ನು ಬಿಡಿಸಿದ್ದೇನೆ, ಮಾಡಿದ್ದೇನೆ. So very easy questions. So 16 ಅಂಕಗಳನ್ನ ಗಳಿಸ್ಬೇಕು ಅಂದರೆ ನಾನು ಹೇಳಿರೋ ಇಷ್ಟು ಪಾಠಗಳನ್ನು ನೀವು ಅಭ್ಯಾಸ ಮಾಡಿದ್ರೆ ಸಾಕು. ನೆಕ್ಸ್ಟ್ 7ನೇ ಪ್ರಶ್ನೆಗೆ ಬಂದರೆ ನೀವು ತ್ರಿಕೋನಮಿತಿಯ ಪಾಠದಲ್ಲಿ, ಅನ್ವಯದಲ್ಲ ತ್ರಿಕೋನಮಿತಿ ಬೇಸಿಕ್ ಇದೆಯಲ್ಲ, ಅಲ್ಲಿ ಅನುಪಾತಗಳಿದೆಯಲ್ಲ, ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆ ಟೇಬಲನ್ನು ಕಲ್ತ್ಕೊಂಡ್ರೆ ಆ ಟೇಬಲ್ ಮೇಲೆ ನಿಮಗೆ ಲೆಕ್ಕವನ್ನು ಕೊಡ್ತಾರೆ.
ಸೊ ಇದರ ಬೆಲೆಯನ್ನು ಕಂಡುಹಿಡಿಯಿರಿ. 4 sin 30 degree plus tan 48 degree into tan 42 degree minus 3 tan 45 degree. So ಪ್ರಶ್ನೆ ಬರ್ಕೊಳ್ಳಿ. ಟ್ಯಾನ್ 30 ಅಂದರೆ 1/2, ಟ್ಯಾನ್ 48 ಹಾಗೆ ಬರ್ಕೊಳ್ಳೋಣ. ಟ್ಯಾನ್ 42 ಅನ್ನು ನಾವು ಟ್ಯಾನ್ 90 ಮೈನಸ್ 48 ಬರ್ಕೋಬೋದು. ಸೊ ಟ್ಯಾನ್ 45ನ 1. ಸೊ ಹಾಗಾಗಿ ಟ್ಯಾನ್ 48 ಹಾಗೆ ಇಟ್ಕೊಳ್ಳಿ, 2 1 2 2. ಸೊ ಟ್ಯಾನ್ 90 ಮೈನಸ್ ತೀಟಾ ಅಂದರೆ ಕಾಟ್ ತೀಟಾ ಆಗುತ್ತೆ, ಹಾಗಾಗಿ ಕಾಟ್ 48 ಮೈನಸ್ 3 ಆಯಿತು. So that 2 plus tan 48 into cot 48 ಅಂದರೆ 1 ಬೈ ಟ್ಯಾನ್ 48, ಇವೆರಡು ಕ್ಯಾನ್ಸಲ್. ಸೊ ಉಳಿಯುವಂಥದ್ದು 2 ಪ್ಲಸ್ 1 ಮೈನಸ್ 3 ಆಯಿತು, ಅಲ್ಲಿಗೆ 0 ಆಯಿತು. ನೋಡಿ ಎಷ್ಟು ಈಸಿ ಇದೆ. ನಮಗೆ ಟೇಬಲ್ ಗೊತ್ತಿಲ್ಲ ಅಂದರೆ ವ್ಯಾಲ್ಯೂಸ್ ಗೊತ್ತಾಗಲ್ಲ. ಅದೇ ರೀತಿ ಇನ್ನೊಂದು ಇಲ್ಲಿದೆ, cos 60 minus sin 60 sin square 45 plus cos square 45 ಲೆಕ್ಕ ಬರ್ಕೊಳ್ಳಿ. ಸೊ ನಮಗೆ cos square theta plus sin square theta ಅಂದರೆ 1, ಅದು ಕಾನ್ಸೆಪ್ಟ್ ನಿಮಗೆ ಇರಲಿ ತಲೆಯಲ್ಲಿ, ಓಕೆನಾ? ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, sin square 45 degree plus cos square 45 degree ಅಂದರೆ ಒಂದೇನೆ. ಹಾಗಾಗಿ 6 ಇಂಟು ಕಾಸ್ 60 ಅಂದರೆ 1/2 ಮೈನಸ್ ಸೈನ್ 30 ಅಂದರೆ 1/2 ಪ್ಲಸ್ 1. ಸೊ 2 1 2 3. ಸೊ 3/2 ಮೈನಸ್ 1/2 ಪ್ಲಸ್ 1 ಆಯಿತು. ಲಾಸಹ ತೆಗೆದುಕೊಂಡ್ರೆ ಎರಡೇ ಲಾಸಹ, ಅಲ್ಲಿಗೆ 6 ಮೈನಸ್ 1 ಪ್ಲಸ್ 2 ಆಯಿತು. ಸೊ 7 ಭಾಗಿಸು 2. ಸೊ ಈ ರೀತಿ ಲೆಕ್ಕವನ್ನು ನಿಮಗೆ ಕೇಳ್ತಾರೆ. ಅದೇ ರೀತಿ ಚಿತ್ರ ಕೊಟ್ಬಿಟ್ಟು tan theta, sine theta, tan alpha ಇವುಗಳ ಬೆಲೆಯನ್ನು ಕಂಡುಹಿಡೀರಿ. ಸೊ ನಿಮಗೆ ಇಷ್ಟು ಗೊತ್ತಿದ್ರೆ ಅನುಪಾತ ಗೊತ್ತಿರಬೇಕು. ಸೊ ಸೈನ್ ಥೀಟಾ ಅಂತ ಹೇಳಿದ್ರೆ ಏನು? ಅಭಿಮುಖ ಬಾಹು ಬೈ ವಿಕರ್ಣ, ರೈಟ್? ಸೊ ಇಲ್ಲಿ ಅಭಿಮುಖ ಬಾಹು ಯಾವುದು ಮಕ್ಕಳ? ಅಭಿಮುಖ ಬಾಹು AB ಆಗಿರುತ್ತೆ, AC ವಿಕರ್ಣ, ಹಾಗಾಗಿ 1/√5. ಸೊ ವೆರಿ ಈಸಿ, ಒಂದೇ ಒಂದು ಮಾರ್ಕ್ಸ್ ಈಸಿಯಾಗಿ ಸಿಗುತ್ತೆ. Tan alpha, so tan alpha, tan theta ಅಂತ ಹೇಳಿದ್ರೆ ನಮಗೆ ಗೊತ್ತಿರಬೇಕು ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಸೊ ಅಲ್ಲಿಗೆ BC by AB, so 2/1 answer 2 ಆಗುತ್ತೆ. ಸೊ ಈ ರೀತಿ ಪ್ರಶ್ನೆಗಳನ್ನು ನಿಮಗೆ ಹೆಚ್ಚಾಗಿ ಕೇಳ್ತಾ ಇದ್ದಾರೆ ಮಕ್ಕಳ. ಒಂದಷ್ಟು ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವುಗಳನ್ನು ಬರ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. ಪ್ರತಿದಿನ ನಾನು ನೀವು ಹೇಳಿದಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಫೇಲ್ ಆಗೋಂಥ ಮಕ್ಕಳನ್ನು ಸಹ ಈಸಿಯಾಗಿ 16 ಅಂಕಗಳನ್ನು ಗಳಿಸ್ಕೋಬೋದು. ನೆಕ್ಸ್ಟ್ ಲಾಸ್ಟ್ ಸಂಭವನೀಯತೆ ಪಾಠದಿಂದ ನಿಮಗೆ ಒಂದು ಪ್ರಶ್ನೆನ 2 ಅಂಕ ಕೇಳ್ತಾ ಇದ್ದಾರೆ. ಸೊ ನಿಮಗಲ್ಲಿ ಗೊತ್ತಿರಬೇಕಾಗಿರೋದೊಂದು ಸೂತ್ರ, P of A is equal to N of S N of E by N of S. So ಈ ಸೂತ್ರ ಒಂದು ಗೊತ್ತಿದ್ರೆ ಮಕ್ಕಳ ಈಸಿಯಾಗಿ ನೀವು 2 ಅಂಕವನ್ನು ಗಳಿಸ್ಕೋಬೋದು. ಸೊ ಒಂದು ಪೆಟ್ಟಿಗೆಯಲ್ಲಿ 10ರಿಂದ 20ರವರೆಗೆ ನಮೂದಿಸಿದ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಹೊರತೆಗೆದಾಗ 5ರ ಅಪವರ್ತ್ಯವಾಗಿರುವ ಸಂಭವನೀಯತೆ. ಸೊ ಒಟ್ಟು ಬಿಲ್ಲೆಗಳೆಷ್ಟಿವೆ? 11. 10ರಿಂದ 20 ಕೌಂಟ್ ಮಾಡಿ 11 ಬಿಲ್ಲೆಗಳಿದ್ದಾವೆ. 5ರ ಅಪವರ್ತ್ಯ ಅಂದರೆ 5ರಲ್ಲಿ ಭಾಗವಾಗುವ ಸಂಖ್ಯೆ 10, 15, 20 ಅಂದರೆ 3 ಸಂಖ್ಯೆ ಇದ್ದಾವೆ. ಹಾಗಾಗಿ 5ರ ಅಪವರ್ತ್ಯವಾಗುವ ಸಂಭವನೀಯತೆ ಎಷ್ಟಪ್ಪ? P of A is equal to 3/11. ನೋಡಿ, ಇಷ್ಟು ಬರೆದ್ರೆ ನಿಮಗೆ 2 ಅಂಕ.
ಅದೇ ರೀತಿ ನೋಡಿ, ಇನ್ನೊಂದು ಲೆಕ್ಕವನ್ನು ಕೊಟ್ಟಿದ್ದೀನಿ ಇಲ್ಲಿ ನೋಡಿ. ಆ ಒಂದು ಬಿಲ್ಲೆ ಮೇಲೆ 1ರಿಂದ 20ರವರೆಗೂ ನಮೂದಿಸಿದ್ದಾರೆ. ಯಾದೃಚ್ಛಿಕವಾಗಿ ಹೊರಗೆ ತೆಗೆದಾಗ ಅದೊಂದು ಪೂರ್ಣ ಘನ ಆಗಿರಬೇಕು. 1ರಿಂದ 20ರವರೆಗೆ ಬರುವಂಥ ಘನ ಎರಡನೇ 1, 8. So n of S 20, n of E 1/8. So ಹಾಗಾಗಿ ಪೂರ್ಣ ಘನ ಸಂಖ್ಯೆ ಆಗಿರುವ ಸಂಭವನೀಯತೆ 2/20 ಆಗುತ್ತೆ. ಸೊ 1/10.
ಸೊ ಇದಿಷ್ಟು ನಾನೀಗ ಹೇಳಿರೋ ಈ 8 ಪಾಠಗಳನ್ನು ನೀವು ನಾನು ಅಭ್ಯಾಸ ನೀವು ಮಾಡ್ಕೊಬಿಟ್ರೆ, ನಾನು ಕೊಟ್ಟಿರೋ ಅಷ್ಟನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡಿದ್ರೆ 16 ಅಂಕ ಸಿಗುತ್ತೆ. ಅದೇ ರೀತಿ ಒಂದು ನಿಮಗೆ ತ್ರಿಭುಜದ ಪಾಠದ ಮೇಲೆ ನಿಮಗೆ ಆ ತ್ರಿಭುಜಗಳನ್ನು ಕೊಟ್ಟು ನಿಮಗೆ ಆ ತೇಲ್ಸ್ನ ಪ್ರಮೇಯದ ಮೇಲೆ ನಿಮಗೆ ಲೆಕ್ಕಗಳು ಬರ್ಬೋದು. ಸೊ ಹಾಗಾಗಿ ಅವುಗಳನ್ನು ಸಹ ಅಭ್ಯಾಸ ಮಾಡ್ಕೊಳ್ಳಿ. ನಾನಿಲ್ಲಿ ನಿಮಗೆ ಆ ಲೆಕ್ಕಗಳನ್ನು ಕೊಟ್ಟಿದ್ದೀನಿ ಮಕ್ಕಳ, ಆ ಲೆಕ್ಕಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ರೀತಿಯ ಲೆಕ್ಕಗಳು. ಸೊ ಇಷ್ಟರಲ್ಲಿ ನಿಮಗೆ 16 ಅಂಕ ಫಿಕ್ಸೆಡ್ ಕ್ವಶನ್ಸು, ನಂಬರ್ಸ್ ಅಷ್ಟೇ ಚೇಂಜ್ ಆಗಿರ್ತವಷ್ಟೇ, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು 3 ಅಂಕಕ್ಕೆ ಮತ್ತು 4 ಅಂಕಕ್ಕೆ ಯಾವೆಲ್ಲ ರೀತಿ ಪ್ರಶ್ನೆಗಳು ಬರ್ತವೆ ಮತ್ತು ಪಾಸಿಂಗ್ ಪ್ಯಾಕೇಜನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.